ಗಣರಾಜ್ಯೋತ್ಸವ ದಿನಾಚರಣೆಯಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಕಂಪ್ಯೂಟರ್ ವಿತರಣೆ ಮಾಡಿದ ಉಪನ್ಯಾಸಕ ಡಾಕ್ಟರ್ ಕೃಷ್ಣ ಹಾಗೂ ಬಿಬಿಎಂಪಿ ಎಂಜಿನಿಯರ್ ಸ್ವರ್ಣ ದಂಪತಿಗಳು ಮತ್ತು ಸಮಾಜ ಸೇವಕ ರಾಜನಹಳ್ಳಿ ರೇವಣ್ಣ. ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಮುದುಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವ ಮಕ್ಕಳಿಗೆ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಬೆಂಗಳೂರಿನ ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇರುವ ಡಾಕ್ಟರ್ ಕೃಷ್ಣ ಹಾಗೂ ಅವರ ಧರ್ಮಪತ್ನಿ ಬೆಂಗಳೂರು ಬಿಬಿಎಂಪಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರುವ ಸ್ವರ್ಣ ಕೃಷ್ಣ ಅವರು ದಂಪತಿಗಳು ಜನ್ಮಕೊಟ್ಟ ಗ್ರಾಮ ಹಾಗೂ ತಾವು ಓದಿದ ಶಾಲೆಗೆ ಏನಾದರೂ ಸಹಾಯ ಮಾಡುವ ಹಂಬಲದಿಂದ ಕಂಪ್ಯೂಟರ್ ಅನ್ನು ಉಚಿತವಾಗಿ ನೀಡಿದ್ದಾರೆ. 76ನೇ ವರ್ಷದ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಡಾಕ್ಟರ್ ಕೃಷ್ಣ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಬರೆದ ಸಂವಿಧಾನ ದಿನಾಚರಣೆಯಂದು ನಾನು ಓದಿದ ಶಾಲೆ, ನನ್ನ ಹುಟ್ಟೂರು ಮುದುಗೆರೆ ಗ್ರಾಮದ ಶಾಲೆಯ ಮಕ್ಕಳಿಗೆ ಶಿಕ್ಷಣಕ್ಕೆ ಒತ್ತು ನೀಡುವ ಉದ್ದೇಶದಿಂದ ಕಂಪ್ಯೂಟರ್ ಅನ್ನು ಉಚಿತವಾಗಿ ನೀಡ್ತಾ ಇದ್ದೇವೆ ಅಂತ ನನಗೆ, ನನ್ನ ಮಡದಿಗೆ ಹಾಗೂ ಸಂತೋಷವಾಗಿದೆ. ನಾವು ಬಡತನದಲ್ಲಿ ಕಷ್ಟಪಟ್ಟು ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬೆಳೆಯಲು ನಮ್ಮ ತಂದೆ ತಾಯಿಯರ, ಗುರು ಹಿರಿಯರ ಆಶೀರ್ವಾದದಿಂದ ಸಾಧನೆ ಮಾಡುವಂತಾಯಿತು. ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಸಾಮಾನ್ಯವಾಗಿ ರೈತರು, ಬಡತನ ರೇಖೆಗಿಂತ ಕೆಳಗಿರುವ ಮಕ್ಕಳು ವ್ಯಾಸಂಗ ಮಾಡ್ತಿರ್ತಾರೆ. ಆದ್ರಿಂದ ಯಾರೇ ಆಗಲಿ ಅವರು ಎಷ್ಟೇ ಎತ್ತರಕ್ಕೆ ಬೆಳೆದು ದೊಡ್ಡ ಮಟ್ಟದಲ್ಲಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು ಕೂಡ ಹುಟ್ಟೂರನ್ನು ಮರೆಯಬಾರದು. ಅದರಲ್ಲೂ ನಾವು ಓದಿದ ಶಾಲೆ, ಜನ್ಮ ಕೊಟ್ಟ ಊರು, ಗುರು ಹಿರಿಯರಿಗೆ ಗೌರವ ಕೊಡುವ ಕೆಲಸವನ್ನು ಮಾಡಬೇಕು. ಪೋಷಕರು ಸಹ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ಗ್ರಾಮದ ಶಾಲೆಯನ್ನು ಉಳಿಸಬೇಕು ಅಂತ ಉಪನ್ಯಾಸಕರಾದ ಡಾಕ್ಟರ್ ಕೃಷ್ಣ ಅವರು ಕಿವಿ ಮಾತು ಹೇಳಿದರು. ಗಂಜಿಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪರಮೇಶ್ ಅವರು ಮಾತನಾಡಿ, ನಮ್ಮೂರಿನವರೇ ಆದ ವೃತ್ತಿಯಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇರುವ ಡಾಕ್ಟರ್ ಕೃಷ್ಣ ಹಾಗೂ ಅವರ ಮಡದಿ ಬಿಬಿಎಂಪಿ ಇಂಜಿನಿಯರ್ ಆಗಿ ಸ್ವರ್ಣಕೃಷ್ಣ ದಂಪತಿಗಳು ಹಾಗೂ ಸಮಾಜ ಸೇವಕ ರಾಜನಹಳ್ಳಿ ರೇವಣ್ಣ ಅವರು ನಮ್ಮೂರ ಶಾಲೆಯ ಮಕ್ಕಳಿಗೆ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಕಂಪ್ಯೂಟರ್ ಉಚಿತವಾಗಿ ವಿತರಣೆ ಮಾಡಿರುವುದು ಸಂತೋಷದ ವಿಷಯವಾಗಿದೆ ಅಂತ ಹೇಳಿದರು. ಇದನ್ನು ಶಿಕ್ಷಕರು, ಮಕ್ಕಳು ಸದ್ಬಳಕೆ ಮಾಡಿಕೊಂಡು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನಾಂದಿಯಾಗಲು ಅನುಕೂಲವಾಗುತ್ತದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಸಿಆರ್ಸಿ ಧನೇಂದ್ರ ಕುಮಾರ್ ಅವರು, ಸಮಾಜ ಸೇವಕ ರಾಜನಹಳ್ಳಿ ರೇವಣ್ಣ, ಇಂಜಿನಿಯರ್ ಸ್ವರ್ಣಕೃಷ್ಣ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಪರಮೇಶ್, ಮಾಜಿ ಸದಸ್ಯ ಯೋಗಣ್ಣ, ಮುಖ್ಯ ಶಿಕ್ಷಕ ಬಲರಾಮು ಮೂರ್ತಿ, ಶ್ರೀಧರ್ ಲೇಪಾಕ್ಷಿ ಸೇರಿದಂತೆ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಗೋವಿಂದರಾಜು ಕೆ, ಬೆಂಗಳೂರು.
ಇಲ್ಲಿ ಲೆವೆಲ್ಗೆ ಯಾವ್ಯಾವ ಬುಕ್ಸ್ ಬೇಕು ಅಂತ ಲೀಸ್ಟ್ ಮಾಡ್ಕೊಳ್ಳಿ. ಲೀಸ್ಟ್ ಮಾಡಿ.
ನಿಮ್ಮ ನೇತೃತ್ವದಲ್ಲಿ, ನಿಮ್ಮ ಹೆಡ್ ಮಾಸ್ಟರ್ ನೇತೃತ್ವದಲ್ಲಿ ಇದನ್ನ ಏನೋ ಸ್ವಲ್ಪ ಡೆವಲಪ್ ಮಾಡೋಣ. ಯಾಕೆಂದ್ರೆ ಇದು ಓದೋದು ನಮ್ಮ ಸಂಸ್ಥೆ, ಇದು ಹೆಲ್ಪ್ ಮಾಡೋಣ.
ಅಣ್ಣ, ಸ್ವಲ್ಪ ಹಿಂಗೆ ನಿಂತ್ಕೊಬಿಡಿ, ಒಂದು ವೀಡಿಯೋ ಮಾಡ್ಬಿಡ್ತೀನಿ. ಅಲ್ಲಿ ಪೇಪರ್ನವ್ರು ಹೇಳೋರೆ. ಅದೇ ನಮ್ಮ ಮಂಜು ಕಾಮನಹಳ್ಳಿ. ಅದೊಂದು ಸ್ವಲ್ಪ ಇದ್ಬಿಡಿ ಅಣ್ಣ, ಅದೊಂದು ಸ್ವಲ್ಪ ಗ್ಯಾಪ್ ಅದ ಗ್ರಂಥಾಲಯದ. ಅದು ಬೋರ್ಡ್ ಒಂದು ಸ್ವಲ್ಪ ಇರಲಿ, ಬೇಕಾದ್ರೆ ಅಲ್ಲಿ ಮಾತಾಡಿ, ಅದು ರೆಕಾರ್ಡ್ ಇದೆ.
ಸ್ವಲ್ಪ ತಾಳಿ.
ಅದು ಅಲ್ಲಿ ಮಂಜುಗೆ ಹೇಳಿದ್ದೀನಿ, ಪ್ರೆಸ್ಗೆ ಹೇಳಿದ್ದೀನಿ, ಅವ್ರು ಹಾಕೋತಾರ.
ಈ ಕಡೆ ಬರ್ತೀಯಾ?
ಆಂಟಿ, ಅಲ್ಲಿಗೆ ಹೋಗಿ ನೀವೇ. ಹಾಂ, ನಿಂತ್ಕೊಳ್ಳಿ. ಹಾಂ, ಕಟ್ ಮಾಡಿ.
ಆನ್ ಮಾಡಿಸಿ ಕನೆಕ್ಷನ್ ಕೊಟ್ಟಿದ್ದೀರಾ?
ಬನ್ನಿ, ನೀವೇ ಅಲ್ಲಿ ಮಾಡೋದು, ಬನ್ನಿ.
ಇಲ್ಲ, ಲೋಡ್ ಆಗಿದೆ ಆಲ್ಮೋಸ್ಟ್. ಎಲ್ಲ ಪ್ರತಿಯೊಂದು ಮಾಡಿಸಿದ್ದೀನಿ.
ನೀವು ಕೊಟ್ಟಿರೋದು.
ಎಲ್ಲ ಆಗಿದೆ. ನೀವು ಜಸ್ಟ್ ಆನ್ ಮಾಡಿ ಕನೆಕ್ಷನ್ ಕೊಟ್ರೆ.
ಹೌದಾ?
ಬನ್ನಿ. ಇಂದು ಗಣರಾಜ್ಯೋತ್ಸವದ ದಿನದ ಅಂಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುದುಗರೆ ಶಾಲೆಯಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅಣ್ಣ, ಹೋಗಿ ವೇದಿಕೆಗೆ.
ಪ್ರಾರ್ಥನೆ ಮುಖಾಂತರ ಚಾಲನೆ ಕೊಡಬೇಕು ಅಂತ ಮಕ್ಕಳಲ್ಲಿ ಪ್ರಾರ್ಥಿಸುತ್ತಾ, ಮಕ್ಕಳುಗಳು ಬಂದು ಪ್ರಾರ್ಥನೆ ಮಾಡಿ ದೇವರ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಮಕ್ಕಳಲ್ಲಿ ವಿನಂತಿಸುತ್ತಾ.
ಶಿಕ್ಷಣ ಇಲ್ಲ ಅಂತಂದ್ರೆ ಯಾರು ಮೇಲ್ ಬರ್ಲಿಕ್ಕೆ ಆಗಲ್ಲ. ಇವತ್ತು ಶಿಕ್ಷಣ ಬಂದು ಇದಕ್ಕೆ ನಾನು ಕಲ್ತಿರೋದಕ್ಕೆ ಇವತ್ತು ನಾನು ಮೇಲ್ ಬಂದಿರ್ಲಿಕ್ಕೆ ಆಗಲ್ಲ. ನಿಮಗೆ ಗೊತ್ತಿದೆ ಎಲ್ಲರಿಗೂ, ನಾವು ಎಷ್ಟು ಬಡ ಕುಟುಂಬದಿಂದ ಬಂದಿದ್ದವರು ಅಂತ. ಇವತ್ತು ನಾವು ಹಾಗೇನೇ ಇಲ್ಲ. ನಾವತ್ತು ಶ್ರೀಮಂತ ಅಂತ ಅಂದ್ರೂ ಪರವಾಗಿಲ್ಲ, ಆ ಮಟ್ಟಕ್ಕೆ ಬಂದಿದ್ದೀವಿ. ಕಾರಣ ಶಿಕ್ಷಣ. ಅದರಿಂದ ದಯಮಾಡಿ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಖಂಡಿತವಾಗಿ ಇವತ್ತಲ್ಲ ನಾಳೆ ಅವರು ಶ್ರೀಮಂತರು ಹಾಗೇ ಆಗ್ತಾರೆ.
ಸೊ ಅದರಿಂದ ನಾನು ಏನೋ ಒಂದು ಅಳಿಲು ಸೇವೆ ಮಾಡಿದ್ದೀನಿ. ಖಂಡಿತವಾಗಿ ಈ ಸಂಸ್ಥೆಗೆ ಇನ್ನು ಮುಂದೆ ನಾನು ಏನು ಕೇಳಿದ್ರು ಖಂಡಿತವಾಗಿ ದಾನವಾಗಿ ನಾನು ಕೊಡ್ತೀನಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. Thank you. ಸರಳ 76ನೇ ಗಣರಾಜ್ಯೋತ್ಸವ ದಿನದ ಸಮಾರಂಭಕ್ಕೆ ಆಗಮಿಸಿರುವ ಈ ಒಂದು ಸಂಸ್ಥೆಯ SDM ಅಧ್ಯಕ್ಷರಾದ ಪ್ರದೀಪ್ ರವರೇ ಹಾಗೂ ಈ ಶಾಲೆಯ ಮುಖ್ಯಸ್ಥರಾದ ಮತ್ತೆ ಶಿಕ್ಷಕರಾದ ಹಾಗೂ ನನ್ನ ಊರಿನ ಗ್ರಾಮಸ್ಥರಿಗೂ ಮತ್ತೆ ದಾನಿಗಳು HM Revanna ಅವರಿಗೂ ಎಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಇದು ನನಗೆ ಇವತ್ತು ಬಹಳ ಸಂತೋಷದ ದಿನ. ಯಾಕೆಂದ್ರೆ ನಮ್ಮ ಹುಟ್ಟೂರಿನಲ್ಲಿ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಬರೀ ನಾನು ದುಡ್ದು ನಾನೇ ತಿನ್ನೋದಲ್ಲ, ಬಡಬಗ್ಗರಿಗೂ ಹೆಲ್ಪ್ ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ಬರ್ತಾ ಇದ್ದೀನಿ ಮೇಲೆ. ಅದರಿಂದ ಇನ್ನು ಮೇಲೆ ಖಂಡಿತವಾಗಿ ಬಡವರಿಗಾಗ್ಬೋದು, ಈ ಊರಿಗೆ ಆಗ್ಬೋದು, ಯಾರಿಗೆ ಆಗ್ಬೋದು, ನನ್ನಲ್ಲಿ ಜಾತಿ ಇಲ್ಲ, ಎಲ್ಲ ಯಾವುದೇ ಬಡ ವರ್ಗಕ್ಕೆ ಖಂಡಿತವಾಗಿ ಹೆಲ್ಪ್ ಮಾಡ್ತೀನಿ ಅಂತ ಈಗ ದಿನ ನಾನು ಶಪಥ ಮಾಡ್ತಾ ಇದ್ದೀನಿ. ಸೊ ಬಹುಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ಗಣರಾಜ್ಯೋತ್ಸವ ದಿನ ನಮಗೆ ನಾವು ಈ ರೀತಿ ಮೇಲ್ ಬರ್ಬೇಕಾದ್ರೆ, ನಾವೆಲ್ಲರೂ ಸ್ವತಂತ್ರವಾಗಿರ್ಬೇಕಾದ್ರೆ ನಮಗೆ ಸಂವಿಧಾನ ಬಹುಮುಖ್ಯ. ಏನು ಸಂವಿಧಾನ ಅಂದ್ರೆ ದಯಮಾಡಿ ನಿಮ್ಗೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು 26ನೇ ತಾರೀಕು, ಜನವರಿ 26ನೇ ತಾರೀಕು ಸಂವಿಧಾನ ಜಾರಿಗೆ ಬಂದ ದಿನ.
Incoming voice call from Sassy Pura. On Sim Sim 2.
ಅದನ್ನು ಬರೆದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.